ಕನಕಪುರ ಮೂವತ್ತೆರಡನೇ ವಿಶ್ವ ವಿಕಲಚೇತನರ ದಿನಾಚರಣೆ ಹಾಗೂ ಮಾನವ ಹಕ್ಕುಗಳ ದಿನಾಚರಣೆ ಪ್ರಯುಕ್ತ ಲಗುನಾ ಕ್ಲಾತಿಂಗ್ ಪ್ರೈವೇಟ್ ಲಿಮಿಟೆಡ್ ಕಾಳೇಗೌಡನದೊಡ್ಡಿ ಮತ್ತು ಅಮರಜ್ಯೋತಿ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘ ಕನಕಪುರ, the hospital ಹಾಗೂ ಸುವರ್ಣ ನೇತ್ರಾಲಯ ಕನಕಪುರ ಇವರುಗಳ ಸಹಯೋಗದೊಂದಿಗೆ ವಿಕಲಚೇತನರು ಹಾಗೂ ಅಂಗವಿಕಲರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಗರದ ರೋಟರಿ ಭವನದಲ್ಲಿ ಮಂಗಳವಾರ ಏರ್ಪಡಿಸಲಾಗಿತ್ತು. ಅಧ್ಯಕ್ಷತೆ ವಹಿಸಿದ್ದ ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ ಮಾತನಾಡಿ, ಅಮರಜ್ಯೋತಿ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘದೊಂದಿಗೆ ಇಪ್ಪತ್ತು ವರ್ಷಗಳಿಂದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ಸಣ್ಣದಾಗಿ ಪ್ರಾರಂಭವಾದ ಸಂಸ್ಥೆ ಇಂದು ಸಾಕಷ್ಟು ಅಂಗವಿಕಲರಿಗೆ ದಾರಿದೀಪವಾಗಿದೆ ಹಾಗೂ ಲಗುನಾ ಗಾರ್ಮೆಂಟ್ಸ್ನಲ್ಲಿ ಅಂಗವಿಕಲರಿಗೆ ಸಾಕಷ್ಟು ಉದ್ಯೋಗ ನೀಡಿ ಉತ್ತಮ ಜೀವನ ನಡೆಸಲು ಅವಕಾಶ ನೀಡಿದ್ದಾರೆ. ನಾನು ನನ್ನ ಸೇವಾವಧಿಯಲ್ಲಿ ನಗರದ ಅಂಗವಿಕಲರಿಗೆ ಕೈಲಾದ ಸಹಾಯ ಮತ್ತು ಸರ್ಕಾರದ ಯೋಜನೆಗಳನ್ನು ಮಂಜೂರು ಮಾಡಿಕೊಡುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ the hospital ವೈದ್ಯಾಧಿಕಾರಿಗಳು Smitha H R, Laguna garments Nataraju B S ಮುಂತಾದವರು ಭಾಗವಹಿಸಿದ್ದರು.
ಡಿಸೆಂಬರ್ ಮಾತಾಡಿ ಮಾತಾಡಿ ಮಾತಾಡಿ, ಅದರಲ್ಲೇನಿಲ್ಲ, ಮಾತಾಡಿ. ಎಲ್ಲರಿಗೂ ಬೆಳಗಿನ ನಮಸ್ಕಾರಗಳು. ಏನು ಈ ದಿನ ವಿಶ್ವ ವಿಕಲಚೇತನ ದಿನಾಚರಣೆ ಹಾಗೂ ಮಾನವ ಹಕ್ಕುಗಳ ದಿನಾಚರಣೆಯ ಜೊತೆಗೂಡಿ ಏನು ಆ ವಿಕಲಚೇತನರಿಗೆ ಉಚಿತ ಆರೋಗ್ಯ ಶಿಬಿರವನ್ನ ಲಗುನಾ ಕ್ಲಾತ್ ಸೆಂಟರ್ ಮತ್ತು ಅಮರಜ್ಯೋತಿ ವಿಕಲಚೇತನರ ಸಂಘ ಹಾಗೂ V R W, M R W, U R W ಜೊತೆಗೂಡಿ ಈ ದಿನ ಹಮ್ಮಿಕೊಂಡಿದ್ದೀವಿ. ಭವಿಷ್ಯತ್ವವಾಗಿ ಇಷ್ಟು ಮೂವತ್ತೆರಡು ವರ್ಷಗಳ ಆಚರಣೆಗಳಲ್ಲಿ ಇದೇ ಬ- ಬ- ಮೊದಲನೇ ಬಾರಿಗೆ ಏನು ನಾವು ಉಚಿತ ಆರೋಗ್ಯ ಆರೋಗ್ಯ ಶಿಕ್ಷಣ ಪ್ರಮುಖವಾಗಿ ಬೇಕಾದಂಥ ಒಂದು ಅಗತ್ಯತೆಗಳು, ಆ ದೆಸೆಯಲ್ಲಿ ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಆ ಶಿಬಿರಕ್ಕೆ ವಿವಿಧ ಗ್ರಾಮ ಪಂಚಾಯಿತಿಗಳಿಂದ ಹಾಗೂ ನಗರಗಳಿಂದ ವಿವಿಧ ಬಗೆಯ ವಿಕಲಚೇತನರು, ಬರೀ ವಿಶೇಷ ಚೇತನರು ಕೂಡ ಆಗಮಿಸಲಿದ್ದಾರೆ. ಆಗಮಿಸಿ ಅವರಿಗೆ ಬೇಕಾದಂಥ ಔಷಧೋಪಚಾರಗಳು ಮತ್ತು ಅಗತ್ಯಕ್ಕೆ ಏನಾದರೂ ಹೆಚ್ಚಿಗೆ ಬಂದಂಥ ಸಂದರ್ಭದಲ್ಲಿ ಕಾಯಿಲೆಗಳು, ಉನ್ನತ ವೈದ್ಯಕೀಯ ಸೌಲಭ್ಯಕ್ಕೆ ಮುಂದಿನ ಕ್ರಮಕ್ಕಾಗಿ ಒಂದು ಮ- ಮಾರ್ಪಡಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಲಗುನಾ ಕ್ಲಾಸ್ ಸೆಂಟರ್ಗೆ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು M R W, U R W ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಒಂದು ಆರೋಗ್ಯ ಸಮ ಆರೋಗ್ಯ ಕಾರ್ಯಕ್ರಮ ಏರ್ಪಡಿಸಿರೋದು ತುಂಬ ತುಂಬ ಖುಷಿ ಕೊಟ್ಟಿದೆ. ಅಂದರೆ ಈ ಅಂದರೆ ನಾವು ಎಲ್ಲ ನಾರ್ಮಲ್ ಇರೋರಿಗೆ ಹೆಲ್ತ್ ಚೆಕಪ್ ಮಾಡೋದು ತುಂಬ ಈಸಿ, ಬಟ್ ಡಿಸೇಬಲ್ ಅವರಿಗೆ ನಾವು ಹೆಲ್ತ್ ಚೆಕಪ್ ಮಾಡಬೇಕು ಅಂದರೆ ಅದೊಂದು ಚಾಲೆಂಜಸ್ ಆಗಿರುತ್ತೆ ನಮಗೆ. ಅದರಿಂದ ಇವು ಎಲ್ಲ ಸಹಕಾರ ಕೊಟ್ಟಿದ್ದರಿಂದ ಹಾಸ್ಪಿಟ್ಲವರು ಮತ್ತು ಅಮರಜ್ಯೋತಿ ಸಂಘದವರು ಆ, ಸಹಕಾರದಿಂದ ನಾವೊಂದು ಇದು ಒಳ್ಳೆ ಕಾರ್ಯಕ್ರಮ ಆಗಲಿ ಅಂತ ಕೇಳ್ಕೊಳ್ಳಿ.
ಅದು ಹಾಕ್ಬಿಡ ಬಿಡೋಣ.